ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಗ್ರಾಮದ ಸುದ್ದಿ. ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಗ್ರಾಮದಲ್ಲಿ ಜಿಟಿ ಟೆಕ್ಸ್ಟೈಲ್ ಉದ್ಘಾಟನಾ ಸಮಾರಂಭ. ಭಗವಾನ್ ಗೌತಮ್ ಬುದ್ಧ, ಮಹಾಮಾನವತಾವಾದಿ ಅಣ್ಣ ಬಸವಣ್ಣ ಹಾಗೂ ವಿಶ್ವರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಸೀಮ ಕೃಪೆಯಿಂದ ಮತ್ತು ಸ್ಮೃತೀಶ ತಂದೆ ತಾಯಿಯ ಆಶೀರ್ವಾದದಿಂದ ನಿರ್ಮಿಸಿದ ಜಿಟಿ ಟೆಕ್ಸ್ಟೈಲ್ ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಗ್ರಾಮದಲ್ಲಿ ಉದ್ಘಾಟನಾ ಸಮಾರಂಭ ನಡೆಸಲಾಯಿತು. ದಿವ್ಯ ಸಾನ್ನಿಧ್ಯದಲ್ಲಿ ಭಂತೇಶ್ ಯಶ್ ಕಶ್ಯಪ್, ಮಹಾಧೀರೋ ವೈಶಾಲಿ ಬುದ್ಧ ವಿಹಾರ ಜೈಸಿಂಗ್ಪುರ್, ಶ್ರೀ ಗುರು ಬ್ರಹ್ಮಾನಂದ ಅಜ್ಜನವರು ಹುಕ್ಕೇರಿ, ಶೂನ್ಯ ಸಂಪಾದ ಹುಣಸಿಕೊಳ್ಳ ಮಠ ಯಮಕನಮರಡಿ, ಶ್ರೀ ಸಿದ್ದಬಸವ ಸ್ವಾಮಿಗಳು ಸುಲ್ತಾನ್ಪುರ್ ಇವರ ನೇತೃತ್ವದಲ್ಲಿ ಸಮಾರಂಭ ನಡೆಯಿತು. ರಾಜ್ಯದ ಗಡಿಭಾಗ ನಿರುದ್ಯೋಗಿಗಳಿಗೆ ಒಳ್ಳೆಯ ಅವಕಾಶ ಎಂದು ಲೋಕೋಪಯೋಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಸುರೇಶ್ ಗುರಪ್ಪ ತಳವಾರ್, ಮಾಜಿ ನಿರ್ದೇಶಕರು, ರಾಜ್ಯ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಬೆಂಗಳೂರು, ಸಿದ್ದಪ್ಪ ಗುರಪ್ಪ ತಳವಾರ್, ಬಸವರಾಜ್ ಗುರಪ್ಪ ತಳವಾರ್, ಶಾಸಕರಾದ ನಿಖಿಲ್ ಕತ್ತಿ ಹುಕ್ಕೇರಿ, ಶಾಸಕರಾದ ಪ್ರಸಾದ್ ಅಭಯ್, ಮಲ್ಲಿಕಾರ್ಜುನ್ ರಾಶಿಂಗೆ, ಅಪ್ಪಣ್ಣ ಖಾತೆದಾರ್, ಉದಯ್ ಹುಕ್ಕೇರಿ ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಉಪಸ್ಥಿತರಿದ್ದರು.
Ati vijitva sambodhimāgacchi anantañāṇo lokuttamo taṃ paṇamāmi buddhaṃ.
ताज्या बातम्यांसाठी जनशक्ती वाईस न्यूज या चॅनलला सबस्क्राईब करा, बेल आयकॉनवर क्लिक करा आणि हा व्हिडिओ सर्व सोशल मीडिया साईटवर शेअर करा.